Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಹಾಗಲಕಾಯಿ ಸುಕ್ಕ ಮಾಡೋಣ ಕಣ್ರಿ. ನೀವು ಹಾಗಲಕಾಯಿ ಗೊಜ್ಜು, ಹಾಗಲಕಾಯಿ ಚಿಪ್ಸು, ಹಾಗಲಕಾಯಿದು ಇವತ್ತು ಸುಮಾರು ವೆರೈಟೀಸು ತಿಂದಿರ್ಬೋದು. ಅದರಲ್ಲಿ ಇದು ಸಹ ಒಂದು. ಇದನ್ನೇನಾದರೂ ಒಂದು ಸಲ ಮನೇಲಿ ಮಾಡಿಬಿಟ್ರೆ ನೀವು ಪದೇ ಪದೇ ಮಾಡ್ತಾನೆ ಇರ್ತೀರ. ಯಾಕಂದರೆ ಇದು ಅಷ್ಟು ಟೇಸ್ಟು ಕಣ್ರಿ. ಈ ಮಟನ್ ಸುಕ್ಕ, ಚಿಕನ್ ಸುಕ್ಕ ಅಂತ ಹೇಳ್ತಾರಲ್ಲ, ಅದನ್ನೆಲ್ಲ ಮರ್ತೇ ಬಿಡ್ತೀರ ಕಣ್ರಿ. ಇದಂತೂ ನಿಜ. ಇದೊಂದು ಸಲ ಮನೇಲಿ ಮಸ್ಟ್ ಟ್ರೈ ಅಂತ ಹೇಳೇ ಹೇಳ್ತೀನಿ. ಹಾಗೆ ಇದಕ್ಕೆ ಬೇಕಾದಂಥ ಪದಾರ್ಥಗಳು: ಹಾಗಲಕಾಯಿ. ಹಾಗಲಕಾಯಿನ ನಾನಿಲ್ಲಿ ಇಷ್ಟು ರೌಂಡ್ ಶೇಪಲ್ಲಿ ಬೀಜ ಎಲ್ಲ ತೆಗ್ದಿದ್ದೀನಿ. ಯಾಕಂದರೆ ಬೀಜ ಎಲ್ಲ ಬಲ್ತಿತ್ತು. ಎಳೆದಿತ್ತು ಅಂದರೆ ನೀವು ಎಳೆದು ಹಾಗೆ ಬೀಜ ಎಲ್ಲ ಹಾಕೋಬೋದು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ಕಟ್ ಮಾಡ್ಕೋಬೋದು, ಕಟ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಒಂದು ಮೀಡಿಯಮ್ ಸೈಜಿಂದ ಈರುಳ್ಳಿ, ಮೂರು ಟೊಮೊಟೊ ತೊಗೊಂಡಿದ್ದೀನಿ ಚಿಕ್ಕ ಚಿಕ್ಕದು. ಮೀಡಿಯಮ್ ಸೈಜಿಂದಾದರೆ ಎರಡು ತೊಗೊಳ್ಳಿ ಸಾಕು. ಹಾಗೆ ಜಜ್ಜಿರೋಂಥ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಗ್ರೇಟೆಡ್ ಶುಂಠಿ ಸ್ವಲ್ಪ ಒಂದು ಇಂಚಷ್ಟು ತುರಿದಿಟ್ಕೊಂಡಿದ್ದೀನಿ, ಮೂರು ಕಡ್ಡಿ ಕರಿಬೇವು ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಒಂದು ಚಿಕ್ಕ ನೆಲ್ಲಿಕಾಯಿಯಷ್ಟು, ಬೆಟ್ಟದ ನೆಲ್ಲಿಕಾಯಿ ಇರುತ್ತಲ್ಲ ಅಷ್ಟು, ಇದನ್ನೇನಂತಾರೆ ಬೆಲ್ಲ ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು, ಮತ್ತು ಇದು ಖಾರ, ನಿಮಗೆ ಖಾರಕ್ಕೆ ತಕ್ಕನಷ್ಟು ಖಾರದ ಪುಡಿ, ಧನಿಯಾ ಪುಡಿ, ಕಸೂರಿ ಮೇಥಿ, ಅರಿಶಿನ, ಗರಂ ಮಸಾಲನೂ ಸಹ ತೊಗೋಬೇಕು. ನಾನು ಇಲ್ಲಿ ಪ್ಲೇಸ್ ಇಲ್ದಿರೋ ಸಹ ಆಮೇಲಿಂದ ಹಾಕ್ತಾ ಬರ್ತೇನೆ, ನೀವೇ ನೋಡ್ಕೊಳ್ಳಿ. ಇವಾಗ ಫಸ್ಟ್ ಏನು ಮಾಡೋಣ ಅಂದರೆ, ಈ ಹಾಗಲಕಾಯಿನ ಒಂದು ಎಣ್ಣೆ ಹಾಕಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆನೂ ಸಹ ಚೆನ್ನಾಗಿ ಬಿಸಿಯಾಗಿದೆ ಕಣ್ರಿ. ಈಗ ನಾವು ಎತ್ಕೊಂಡಿರೋಂಥ ಹಾಗಲಕಾಯಿ ಏನಿದೆ ಎಲ್ಲದೂ ಸಹ ಈ ಎಣ್ಣೆಲ್ಲೇ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಎಷ್ಟು ಅಂದರೆ ಫುಲ್ಲು ಈ ಗ್ರೀನಿಶ್ ಎಲ್ಲ ಹೋಗಿ ಚೆನ್ನಾಗಿ ಫ್ರೈ ಆಗಲಿ. ಇದಕ್ಕೆ ಇಲ್ಲಿ ಸ್ವಲ್ಪನೇ ಸ್ವಲ್ಪ ಉಪ್ಪು ಸಹ ಹಾಕೊಳ್ಳೋಣ, ಯಾಕೆಂದರೆ ಇದರಲ್ಲಿ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಚ ಬೇಗ ಫ್ರೈ ಆಗಲಿ ಅಂತ. ನೋಡಿ ಸ್ನೇಹಿತರೆ, ಹಾಗಲಕಾಯಿನ ಇವಾಗ ಹದಿನೈದು ನಿಮಿಷದವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸಪ್ರೇಟಾಗಿ ತೆಗ್ದಿಟ್ಕೊಳ್ಳೋಣ. ನೀವು ಬೇಕಿದ್ದರೆ ಇನ್ನೂ ಸಹ ಸ್ವಲ್ಪ ಫ್ರೈ ಮಾಡ್ಕೋಬೋದು. ನನಗಿಷ್ಟು ಸಾಕು ಅಂತ ಅನ್ನಿಸ್ತಾ ಇದೆ, ಹಾಗಾಗಿ ನಾನು ಇದನ್ನು ಎತ್ಕೊತಾ ಇದ್ದೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಹಾಗಲಕಾಯಿನ ಒಂದು ಸೈಡಲ್ಲಿ ತೆಗ್ದಿಟ್ಕೊಂಡಿದ್ದೀನಿ ಚೆನ್ನಾಗಿ ಫ್ರೈ ಮಾಡಿಕೊಂಡು. ಅದೇ ಬಾಣಲಿಲಿ ಒಂದೆರಡು ಮೂರು ಸ್ಪೂನಷ್ಟು ಎಣ್ಣೆ ಬಿಟ್ಟಿದ್ದೀನಿ. ಆ ಎಣ್ಣೆಗೆ ಸ್ವಲ್ಪ ಜೀರಿಗೆ ಹಾಕೋಣ. ಜೀರಿಗೆ ಚಿಟಪಟ ಅಂದಿದ ತಕ್ಷಣ ಈರುಳ್ಳಿ, ಹೆಚ್ಚಿದ ಈರುಳ್ಳಿ ಇತ್ತಲ್ಲ, ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋಣ, ಯಾಕೆಂದರೆ ಈರುಳ್ಳಿ ಬೇಗ ಫ್ರೈ ಆಗುತ್ತೆ ಅಂತ. ಮತ್ತು ನಾವು ಹಾಗಲಕಾಯಿಗೂ ಸಹ ಉಪ್ಪು ಹಾಕಿರ್ತೀವಿ, ನೋಡ್ಕೊಂಡು ಹಾಕೊಳ್ಳೋಣ. ಇದಕ್ಕೆ ಸುಕ್ಕ ಆಗಿರೋದ್ರಿಂದ ಇದಕ್ಕೆ ಜಾಸ್ತಿ ಉಪ್ಪು ಸಹ ಇಡಿಸೋದಿಲ್ಲ.
ಈರುಳ್ಳಿ ಒಂದೆರಡು ನಿಮಿಷ ಫ್ರೈ ಆಗಿದ ತಕ್ಷಣವೇ ಈ ತುರಿದಿಟ್ಟಿರೋ ತುರಿದಿಟ್ಟಿರೋಂಥ ಶುಂಠಿ ಮತ್ತು ಜಜ್ಜಿರೋಂಥ ಬೆಳ್ಳುಳ್ಳಿನೂ ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾಕೆಂದರೆ ಈ ಶುಂಠಿದು ಮತ್ತು ಬೆಳ್ಳುಳ್ಳಿದೆಲ್ಲ ಹಸಿ ವಾಸನೆ ಹೋಗಬೇಕು. ನೋಡಿ ಸ್ನೇಹಿತರೆ, ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಕಣ್ರಿ. ಈಗ ಹೆಚ್ಚಿರೋ ಅಂಥ ಟೊಮೊಟೊ ಏನಿದೆ ಅದನ್ನು ಸಹ ಹಾಕ್ಕೊಂಡು ಟೊಮೊಟೊ ಚೆನ್ನಾಗಿ ಎಲ್ಲ ಬೆಂದೋಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡೋಣ. ನೋಡಿ ಸ್ನೇಹಿತರೆ, ಟೊಮೊಟೊನೂ ಸಹ ಬೆಂದಿದೆ ಕಣ್ರಿ. ಈಗ ನಾವು ಪ್ಲೇಟಲ್ಲಿ ಏನು ಇಟ್ಕೊಂಡಿದ್ವು, ಒಣ ಮಸಾಲೆ, ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ, ಇದು ಮೂರನ್ನು ಸಹ ಹಾಕೋಣ ವಿತೌಟ್ ಕಸೂರಿ ಮೆಥಿ. ಚೆನ್ನಾಗಿ ಫ್ರೈ ಮಾಡೋಣ ಒಂದೆರಡು ಸೆಕೆಂಡು. ಖಾರದ ಪುಡಿ ಧನಿಯಾ ಪುಡಿ ಹಾಕಿದ ತಕ್ಷಣವೇ ಲೋ ಫ್ಲೇಮ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಲ್ಲ ಸೀದೋಗ್ತದೆ. ಈಗ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ಇದು ಆಪ್ಷನ್ನು, ಮಕ್ಕಳೆಲ್ಲ ತಿಂತಾರಲ್ವಾ ಅಂಥವ್ರು ಹಾಕ್ಕೊಳ್ಳಿ, ಇಲ್ಲ ಬೇಡ ಅಂತಂದರೆ ಎಂತ ಬೇಡ. ಈಗ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಅಂತ ಅಂದ್ಕೊಳ್ಳಿ, ಒಂದೆರಡು ಸ್ಪೂನಷ್ಟು ನೀರು ಹಾಕಿ ಇದು ಚೆನ್ನಾಗಿ ಬೇಯಲಿ ಒಂದೆರಡು ಸೆಕೆಂಡು. ಆಮೇಲೆ ಈ ಕಾಯಿ ತುರಿನ ಹಾಕೋಣ, ಯಾಕೆಂದರೆ ಸ್ವಲ್ಪ ಅದ್ರದ್ದು ಕಾಯ್ದು ಸಾರಾಂಶ ಎಲ್ಲ ಬಿಟ್ಕೊಂಡ್ರೆ ಚೆನ್ನಾಗಿರ್ತದೆ. ಗ್ಯಾಪ್ನ ಇರಲಿ, ಈ ಪದಾರ್ಥನೆಲ್ಲ ಹಾಕಬೇಕಾದ್ರೆ ಮಾತ್ರ ಲೋ ಫ್ಲೇಮಲ್ಲೇ ಇರಬೇಕು. ಈಗ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಹಾಗಲಕಾಯಿ, ಅದನ್ನು ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡೋಣ ಒಂದೆರಡು ನಿಮಿಷ. ಆಮೇಲೆ ನಾವೇನು ಇಟ್ಕೊಂಡಿದ್ವೋ ಕರಿಬೇ ಸೊಪ್ಪು, ಕಸೂರಿ ಮೇಥಿ ಮತ್ತು ಸ್ವಲ್ಪ ಗರಂ ಮಸಾಲ ಅದನ್ನು ಸಹ ಹಾಕೋಣ. ಒಂದೊಳ್ಳೆ ಮಿಕ್ಸ್ ಕೊಡೋಣ ಸ್ನೇಹಿತರೆ. ಈ ಸ್ಟೇಜಲ್ಲಿ ನೀವು ಉಪ್ಪು ಖಾರನೆಲ್ಲ ನೋಡ್ಕೊಳ್ಳಿ. ಉಪ್ಪು ಬೇಕಿದ್ರೂ ಸಹ ಹಾಕ್ಬೋದು, ಖಾರ ಬೇಕಿದ್ರೂ ಸಹ ಹಾಕೋಬೋದು. ವಾವ್, ಸಖತ್ತಾಗಿ ಬಂದಿದೆ ಕಣ್ರಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಲಾಸ್ಟ್ ಟಚಪ್ಪೆ ಕೊತ್ತಂಬರಿ ಸೊಪ್ಪು. ನಾನು ಯಾವುದೇ ಪದಾರ್ಥ ಮಾಡಿದ್ರೂ ಅಷ್ಟೇ ಫೈನಲಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಹಾಗೆ ಒಂದು ಮಿಕ್ಸ್ ಕೊಟ್ಟು ಇಳಿಸ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಹಾಗಲಕಾಯಿ ಸುಕ್ಕ ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಹಾಗಲಕಾಯಿ ಹಾಗಲಕಾಯಿ ಎಷ್ಟು ಯಮ್ಮಿ ಆದಂಥ ಒಂದು ಸುಕ್ಕ ಮಾಡ್ಕೋಬೋದು ಅಂತ. ನೀವು ಇದನ್ನು ಎಂಥ ಫೈವ್ ಸ್ಟಾರಲ್ಲಿ ಹೋಟ್ಲಲ್ಲಿ ಹೋಗಿ ಆರ್ಡ್ರ್ ಮಾಡಿದ್ರೂ ಕೊಡಲ್ಲ. ಇದು ಮನೆ ಅನ್ನೋ ಫೈವ್ ಸ್ಟಾರ್ ಹೋಟ್ಲಲ್ಲೇ ಸಿಗುವಂಥದ್ದು. ಇದನ್ನು ಟ್ರೈ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಮೊಸರನ್ನಕ್ಕೆ, ರಸಮನ್ನಕ್ಕೆ ಮತ್ತು ಹಾಗೆ ತಿನ್ಲಿಕ್ಕಂತೂ ಸಖತ್ತಾಗಿರುತ್ತೆ ಕಣ್ರೆ. ಮಸ್ಟ್ ಟ್ರೈ ಅಂತ ಹೇಳೇ ಹೇಳ್ತೀನಿ. Sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.